ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಶ್ರೀರಾಮ ಹೇಳಿದಂತೆಯೇ ಊಟಕ್ಕೆಂದು ಹೊರಗಡೆಯ ಹೋಟೆಲಿಗೆ ಬಂದಿದ್ದರು ಸಂತು ಸೀನಾ. ಸಂತುನ ಜೊತೆಯಲ್ಲೇ ಇದ್ದ ಶ್ರೀರಾಮ ಅವನಿಗೆ ತನ್ನ ತಂದೆಯ ಬಗ್ಗೆ ಏನೊಂದೂ ಹೇಳದೆ ಸುಮ್ಮನೆ ಇದ್ದ. ತನ್ನ ಮನೆಯವರೇ ತನಗೆ ಮೋಸ ಮಾಡಿದಂತೆನಿಸಿತ್ತು ಶ್ರೀಗೆ. ಅದನ್ನು ಯಾರ ಮುಂದೆಯೂ ಹೇಳಲಾಗದೆ ಬೇಸರದಲ್ಲಿದ್ದ. ಅಣ್ಣಯ್ಯ, ಯಾಕೆ ಒಂಥರ ಇದೆಯಲ್ಲ, ಏನಾಯ್ತು? ಅವನ ಮುಖ ನೋಡಿಯೇ ಅಂದುಕೊಂಡ ಸಂತು ಕೇಳಿದ. ಏನಿಲ್ವೋ, ಹಾಗೆ ಎಂದ ಕೂದಲು ಮೇಲೇರಿಸಿ. ಯಾಕಣ್ಣಯ್ಯ, ಅತ್ತಿಗೆ ಏನಾದರೂ ಅಂದ್ರಾ? ಕೇಳಿದ ಸೀನಾ ಛೇಡಿಸುವಂತೆ. ಅವಳು ಏನೂ ಅನ್ನಲ್ವೋ, ಅದೇ ನನಗೆ ತಿಳಿತಿಲ್ಲ ಎಂದ ಅವರ ಮಾತು ಮರೆಸಲು. ಅದಲ್ಲದೆ ಜಾನಕಿಯನ್ನು ತನ್ನಿಂದ ದೂರ ಮಾಡಲು ಮದುವೆಗೂ ಮೊದಲು ಜಗದೀಶ ಮಾಡಿದ ಎಲ್ಲ ಅವಾಂತರಗಳನ್ನು ಶ್ರೀರಾಮ ಇವರಿಬ್ಬರ ಮುಂದೆ ಹೇಳಿದ್ದ. ಅಂದರೆ ಏನಣ್ಣಯ್ಯ ನಿನ್ನ ಮಾತಿನ ಅರ್ಥ? ಕೇಳಿದ ಸೀನಾ ಊಟ ಮಾಡುತ್ತಾ. ಮೊದಲು ನಾನೇನಾದರೂ ಮಾತಾಡಿದ್ರೆ ಕೋಪ ಮಾಡಿಕೊಂಡೇ ಉತ್ತರ ಕೊಡ್ತಿದ್ಲು. ಈಗ ಹಾಗೇನೂ ಇಲ್ಲ. ತಾನೇ ಮಾತಿಗಿಳಿತಾಳೆ ನನ್ನ ಜೊತೆ. ಜಾನಕಿಯವರೇ ಅನ್ಬೇಡಿ, ಜಾನಕಿ ಅನ್ನಿ ಅಂತಾಳೆ. ಹೇಳಬೇಕಂದ್ರೆ ತುಂಬ ಸಾಫ್ಟ್ ಆಗಿದ್ದಾಳೆ ಎಂದ ಕೂದಲು ಮೇಲೇರಿಸಿ. ಅಣ್ಣಯ್ಯ, ಹಾಗಾದರೆ ಅತ್ತಿಗೆಗೆ ನಿನ್ನ ಮೇಲೆ ಪ್ರೀತಿ ಆಗಿದೆ ಎಂದ ಸಂತು. ಅದು ಹೇಗೋ ಹೇಳ್ತೀಯಾ? ಮೊದಲೆಲ್ಲ ನೀನು ಅತ್ತಿಗೆ ವಿಷಯ ಬಂದರೆ ಹೀಗೆ ನಡ್ಕೋತಿದ್ದೆ. ಹುಲಿ ಅಂತಿದ್ದೋನು ಅವ್ರ ಮುಂದೆ ನಿಂತು ಮಾತಾಡೋಕ್ಕೆ ನಾಚ್ತಿದ್ದೆ, ನೆನಪಿದೆಯಾ? ಹಾಗೇ ಅತ್ತಿಗೆನೂ. ನನಗೂ ಡೌಟ್ ಇದೆ ಅದು, ಒಂದು ಸರಿ ನಾನೇ ಕೇಳ್ತೀನಿ ಇರು ಧೈರ್ಯ ಮಾಡಿ ಎಂದ. ಇದಕ್ಕಿನ್ನೂ ಎಷ್ಟು ದಿನ ಬೇಕೋ ಎಂದ ಅವನಿಗೆ ಛೇಡಿಸಿ. ಸಂತು ಎಂದ ಶ್ರೀ ಅವನನ್ನು ಹೆದರಿಸುವಂತೆ. ಸಾರಿ ಅಣ್ಣಯ್ಯ ಎಂದ ಸಂತುವಿನ ಮುಗ್ಧ ಮುಖ ನೋಡಿ ಶ್ರೀರಾಮನಿಗೇನೋ ಸಂಕಟ. ತನ್ನ ಮನದಲ್ಲಿನ ಮಾತುಗಳನ್ನು ಮುಚ್ಚಿಟ್ಟು ಅವರ ಮುಂದೆ ಎಂದಿನಂತೆಯೇ ಇದ್ದ. ವಿದ್ಯಾ, ನಾನು ಶ್ರೀಗೆ ನನ್ನ ಪ್ರೀತಿನ ಹೇಳ್ಕೋಬೇಕೆ, ಇಲ್ಲಾಂದರೆ ಈ ರೌಡಿ ಅರ್ಥನೇ ಮಾಡ್ಕೊಳ್ಳಲ್ಲ ಎಂದಳು ಜಾನಕಿ ಕರೆ ಮಾಡಿದ್ದ ವಿದ್ಯಾಳಿಗೆ. ಏನು, ನಮ್ಮ ಜಾನು ಹುಡುಗನಿಗೆ ಪ್ರಪೋಸ್ ಮಾಡೋ ಯೋಚನೆಯಲ್ಲಿದ್ದಾಳಾ? ಗ್ರೇಟ್ ನ್ಯೂಸ್ ಎಂದಳು ಮಾತುಗಾರತಿ ವಿದ್ಯಾ. ವಿದ್ಯಾ, ನಾನು ಪ್ರಪೋಸ್ ಮಾಡಬೇಕು ಅಂದ್ಕೊಂಡಿರೋದು ನನ್ನ ಗಂಡನಿಗೆ. ಅದೇ ಜಾನು, ನಿನ್ನ ಗಂಡನಿಗೆ ನೀನು ಪ್ರಪೋಸ್ ಮಾಡೋಕ್ಕೆ ಎಷ್ಟು ಒದ್ದಾಡ್ತಿದೆಯಲ್ಲ? ಅದೇ ಏನೋ ಭಯ ಕಣೆ.
ಎಲ್ಲಿ ಶ್ರೀ? ಕೊಡು ಅವ್ರಿಗೆ ಫೋನ್, ನಾನೇ ಹೇಳಿಬಿಡ್ತೀನಿ ನಿಮ್ಮ ಜಾನಕಿ ನಿಮ್ಮನ್ನು ಪ್ರೀತಿಸ್ತಿದ್ದಾಳೆ ಅಂತ. ಅವರಿನ್ನೂ ಬಂದಿಲ್ಲ, ಅವರು ಇದ್ದರೂ ನಾನು ನೀನು ಹೇಳೋಕ್ಕೆ ಬಿಡ್ತಿರಲಿಲ್ಲ. ಯಾಕೆ ನಿನಗೆ ಹೆಲ್ಪ್ ಮಾಡೋಣ ಅಂದ್ಕೊಂಡ್ರೆ? ಬೇಡಮ್ಮ, ಯಾವ ಹೆಲ್ಪು ಬೇಡ ನಿನ್ನಿಂದ. ನೀನು ನಿನ್ನ ಹುಡುಗನ್ನ ಒಪ್ಸು ಮೊದಲು, ನಾನೇ ನನ್ನ ಗಂಡನಿಗೆ ಪ್ರಪೋಸ್ ಮಾಡ್ತೀನಿ. ಅಯ್ಯೋ, ನನ್ನ ಹುಡುಗ ತುಂಬ ಹಿಂದಿದ್ದಾನೆ ಇನ್ನು. ಅದೆಲ್ಲ ಬಿಡು, ಹೇಗೆ ಪ್ರಪೋಸ್ ಮಾಡ್ತೀಯ ನೀನು ಹೇಳು. ಅದೆಲ್ಲ ಇನ್ನೂ ಯೋಚನೆ ಮಾಡಿಲ್ವೇ, ಅವ್ರು ಮಾತಾಡೋಕ್ಕೆ ಸಿಗ್ತಿಲ್ಲ. ಅದಲ್ಲದೆ ಅವ್ರ ಮಾವನ ಮಗಳು ದೇವಿ ಅಂತ ಬಂದಿದ್ದಾಳೆ ಮನೆಗೆ, ಯಾವಾಗಲೂ ಈ ರೌಡಿಗೆ ಅಂಟ್ಕೊಂಡೇ ಇರ್ತಾಳೆ, ನನಗೆ ಮೈಯೆಲ್ಲ ಉರಿಯುತ್ತೆ ನೋಡು ಎಂದಳು ಕೋಪದಲ್ಲಿ. ಓ ಜಲಸ್ ಎಂದಳು ವಿದ್ಯಾ ರಾಗವಾಗಿ. ಹೌದು ಮತ್ತೆ, ನಾನೇ ಇನ್ನೂ ಶ್ರೀ ಜೊತೆ ಅಷ್ಟೊಂದು ಕ್ಲೋಸ್ ಆಗಿ ನಡ್ಕೊಂಡಿಲ್ಲ ಗೊತ್ತಾ, ಆದರೆ ಇವಳು ಯಾವಾಗಲೂ ಅವ್ರ ಕೈ ಹಿಡ್ಕೊಂಡೇ ಇರ್ತಾಳೆ. ಹುಷಾರು ಜಾನು, ಕೈ ಹಿಡ್ಕೊಂಡು ಹಾಗೆ ನಿನ್ನ ಶ್ರೀರಾಮನ್ನ ಕರ್ಕೊಂಡು ಹೋಗ್ಬಿಟ್ರೆ ಮುಗೀತು ನಿನ್ನ ಕತೆ. ವಿದ್ಯಾ ಬಿಡ್ತು ಅನ್ನೆ ಮೊದಲೇ, ನಾನಿಲ್ಲಿ ಒದ್ದಾಡ್ತಿದ್ದೀನಿ, ಅದರಲ್ಲಿ ನೀನೊಬ್ಳು ಉರಿಸ್ಬೇಡ. ಮತ್ತೆ ಬೇಗ ಬೇಗ ಅವನಿಗೆ ಪ್ರಪೋಸ್ ಮಾಡಿ ನಿನ್ನ ಗಂಡನ್ನ ನಿನ್ನ ಸುತ್ತಾನೇ ಇರೋ ಹಾಗೆ ಮಾಡ್ಕೊ. ಆಗ ಯಾವ ದೇವಿನೂ ಬರೋಲ್ಲ, ಮೂದೇವಿನೂ ಬರೋಲ್ಲ. ಅವ್ರ ಮೇಲೆ ನನಗೆ ನಂಬಿಕೆ ಇದೆ, ಅಷ್ಟು ಪ್ರೀತಿ ಮಾಡ್ತಾರೆ ಅವರು ನನ್ನ. ನೋಡ್ದ, ಶ್ರೀ ನಿನ್ನ ಎಷ್ಟು ಪ್ರೀತಿ ಮಾಡ್ತಾನೆ ಅಂತ ನಿನಗೆ ಗೊತ್ತಿದೆ, ಹಾಗೆ ನೀನು ಅವನನ್ನು ಎಷ್ಟು ಪ್ರೀತಿಸ್ತೀಯ ಅಂತ ಅವನಿಗೂ ಗೊತ್ತಾಗಬೇಕು. ಆವಾಗಲೇ ನಿಮ್ಮ ಮಧ್ಯೆ ಯಾರೂ ಬರೋಕ್ಕಾಗಲ್ಲ. ಹಾಗಂತೀಯಾ? ಹಾಗೆ ಹೇಳೋದು ನಾನು. ಆದಷ್ಟು ಬೇಗ ಶ್ರೀಗೆ ಪ್ರಪೋಸ್ ಮಾಡು, ಈಗ ಮಲಗು, ಗುಡ್ ನೈಟ್ ಎಂದು ಕಾಲ್ ಕಟ್ ಮಾಡಿದಳು ವಿದ್ಯಾ. ಇವಳು ಹೇಳಿದಾಗೆ ಮೊದಲು ಪ್ರಪೋಸ್ ಮಾಡಬೇಕು ಶ್ರೀಗೆ, ಆದರೆ ಹೇಗೆ? ಏನಾದರೂ ಸ್ಪೆಷಲ್ ಮಾಡಬೇಕಲ್ಲ, ಯೋಚಿಸುತ್ತಾ ಕುಳಿತಳು ಹಾಗೆ. ಹಾಂ, ಶ್ರೀಗೆ ತೋಟದ ಮನೆ ಅಂದರೆ ತುಂಬಾ ಇಷ್ಟ. ಅಲ್ಲಿ ನಾಳೆ ರಾತ್ರಿ ಅವರಿಗೆ ಅಂತ ಏನಾದರೂ ಸ್ಪೆಷಲಾಗಿ ಅರೇಂಜ್ ಮಾಡಿ ಪ್ರಪೋಸ್ ಮಾಡ್ತೀನಿ. ಏನು ಯೋಚನೆ ಮಾಡ್ತಿದ್ದೀರಾ ಅಲ್ಲಿ ಕುತ್ಕೊಂಡು, ಮಲ್ಗೋಲ್ವಾ? ಕೇಳಿದ ಒಳಗೆ ಬಂದ ಶ್ರೀರಾಮ. ಹಾಂ, ನಿಮ್ಮ ದಾರಿನೇ ಕಾಯ್ತಿದ್ದೆ, ನೀವು ಬಂದ್ರಲ್ಲ, ಮಲಗ್ತೀನಿ ಈಗ ಎಂದಳು ಅವನನ್ನು ಕಂಡು. ನನ್ನ ದಾರಿನಾ? ಯಾಕೆ? ಏನಿಲ್ಲ, ಹಾಗೆ ಮಲಗಿ ಎಂದು ಹೊದ್ದು ಮಲಗಿದಳು ಸುಮ್ಮನೆ. ಬೆಳಗ್ಗೆ ಎದ್ದಾಗಿಂದ ಅವಳಿಗೇನೋ ಖುಷಿ. ಇಂದು ಶ್ರೀರಾಮನ ಮುಂದೆ ತನ್ನ ಪ್ರೀತಿಯನ್ನು ಹೇಳಲೇಬೇಕೆಂದು ಗಟ್ಟಿ ನಿರ್ಧಾರ ಮಾಡಿದ್ದಳು. ಸಿಟಿಯ ಕಡೆ ಹೋಗುತ್ತಿದ್ದ ಶ್ರೀರಾಮನಿಗೆ ಬಾಗಿಲಿನವರೆಗೂ ಬಂದು, ರೀ ರಾತ್ರಿ ಬೇಗ ಬನ್ನಿ, ನಿಮಗೋಸ್ಕರ ಸ್ಪೆಷಲ್ ಇದೆ ಇವತ್ತು ಎಂದಿದ್ದಳು. ಅದು ಕೇಶವನ ಕಿವಿಗೂ ಕೇಳಿಸಿತ್ತು. ಸುಭದ್ರ, ಏನಾದರೂ ವಿಶೇಷನಾ ಇವತ್ತು? ಕೇಳಿದ ಸುಭದ್ರರವರ ಕೋಣೆಗೆ ಬಂದು. ಇವತ್ತಾ? ಏನೂ ವಿಶೇಷ ಇಲ್ವಲ್ಲ ಅಣ್ಣ, ಯಾಕೆ? ಜಾನಕಿ ಅಳಿಮಯ್ಯನಿಗೆ ಹೇಳ್ತಿದ್ಲು ರಾತ್ರಿ ಬೇಗ ಬನ್ನಿ ಸ್ಪೆಷಲ್ ಇದೆ ಅಂತ.
ಹೌದಾ, ಏನಿದೆ? ಅದೇನು ಅಂತ ನಾನೇ ತಿಳ್ಕೊತೀನಿ ಇರು ಎಂದ ಕೇಶವ ಜಾನಕಿಯ ಮೇಲೆ ಕಣ್ಣಿಟ್ಟ. ವಿದ್ಯಾ, ತೋಟದ ಮನೇಲಿ ಶ್ರೀಗೆ ಸರ್ಪ್ರೈಸ್ ಆಗಿ ಅರೇಂಜ್ ಮಾಡಿ ನನ್ನ ಪ್ರೀತಿನ ಹೇಳಬೇಕು ಅಂದ್ಕೊಂಡಿದ್ದೀನಿ. ಹೇಗಿದೆ ಪ್ಲ್ಯಾನ್? ವಿದ್ಯಾಳ ಅಭಿಪ್ರಾಯ ಕೇಳುತ್ತಿದ್ದಳು ಜಾನಕಿ. ಹ್ಞೂ, ಚೆನ್ನಾಗಿದೆ ಜಾನು. ಹೇಗೂ ಶ್ರೀಗೆ ತೋಟದ ಮನೆ ಅಂದರೆ ಇಷ್ಟ ಅಲ್ವಾ, ಚೆನ್ನಾಗಿರುತ್ತೆ. He will be happy. ಸರಿ, ನಾನೀಗ ತೋಟದ ಮನೆಗೆ ಹೋಗಬೇಕು, ಅರೇಂಜ್ ಮಾಡೋದು ತುಂಬ ಇದೆ, ಮತ್ತೆ ಸಿಗ್ತೀನಿ, ಬಾಯ್ ಎಂದ ಜಾನಕಿ ಫೋನಿಟ್ಟಳು. ಇವಳ ಈ ಮಾತುಗಳೆಲ್ಲ ಸದ್ದಿಲ್ಲದೆ ಬಾಗಿಲ ಹತ್ತಿರ ನಿಂತಿದ್ದ ಕೇಶವನ ಕಿವಿಗೂ ಬಿದ್ದಿತ್ತು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.